ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸಚಿವ ಸಂಪುಟ ಪುನರ್ರಚನೆ ನಡೆಯೋದು ಬಹುತೇಕ ಕನ್ಫರ್ಮ್ ಆಗಿದೆ. ಹೀಗಿರುವಾಗ ಶಿಕ್ಷಣ ಸಚಿವ Madhu Bangarappa ಅವರಿಗೆ ಕೊಕ್ಕೊಡೋ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ರಾಜ್ಯದ 3 ವಿಧಾನಸಭೆಗೆ ನಡೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ 3 ಕ್ಷೇತ್ರಗಳಲ್ಲೂ ಕೂಡ ಕ್ಲೀನ್ ಸ್ವೀಪ್ ಮಾಡ್ತಾ ಇದ್ದ ಹಾಗೆ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಹೈಕಮಾಂಡ್ ಒಲವು ತೋರಿಸ್ತಾ ಇದೆಯಂತೆ. ಇದರ ಹಿನ್ನೆಲೆಯಲ್ಲಿ ಡಿಸಿಎಂ ಮತ್ತು ಸಿಎಂ ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಸಚಿವ ಸಂಪುಟ ಪುನರ್ರಚನೆ ಮಾಡಬೇಕೋ ಅಥವಾ ವಿಸ್ತರಣೆ ಮಾಡಬೇಕೋ ಅನ್ನೋದ್ರ ಬಗ್ಗೆ ಇನ್ನೂ ಡಿಸೈಡ್ ಆಗಿಲ್ಲ. ಆದರೆ ಶಿಕ್ಷಣ ಇಲಾಖೆ ಸಮರ್ಥವಾಗಿ ನಿಭಾಯಿಸುವುದಕ್ಕೆ ವಿಫಲರಾಗಿರೋ Madhu Bangarappa ಅವರಿಗೆ ಸಂಪುಟದಿಂದ ಕೊಕ್ ಸಿಗೋ ಸಾಧ್ಯತೆ ಇದೆ. Madhu Bangarappa ಅವರನ್ನ ಕೈಬಿಟ್ರೆ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಹಾಗೆ ವಿಧಾನ ಪರಿಷತ್ ಸದಸ್ಯ ಹರಿಪ್ರಸಾದ್ ಇಬ್ಬರಲ್ಲಿ ಒಬ್ಬರಿಗೆ ಸ್ಥಾನ ಸಿಗೋ ಸಾಧ್ಯತೆ ಇದೆಯಂತೆ. ಸರ್ಕಾರ ರಚನೆಯಾದಾಗ ಸಂಪುಟದಲ್ಲಿ ಸ್ಥಾನ ಸಿಗದೆ ಅತೃಪ್ತಿಯನ್ನ ವ್ಯಕ್ತಪಡಿಸಿದ್ದ ಅನೇಕ ಹಿರಿಯ ಶಾಸಕರಿಗೂ ಈ ಸಲ ಮಣೆ ಹಾಕೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಅದರಲ್ಲೂ ಶಾಮನೂರು ಶಿವಶಂಕರಪ್ಪ ಅವರ ಪುತ್ರ ಮಲ್ಲಿಕಾರ್ಜುನ ಮುಂತಾದವರೂ ಇದ್ದಾರೆ. ಅತ್ಯಂತ ಮಹತ್ವದ ಪ್ರಾಥಮಿಕ ಹಾಗೆ ಪ್ರೌಢ ಶಿಕ್ಷಣ ಸಚಿವ ಸ್ಥಾನ ಮೊದಲ ಸಲ ಪಡೆದರೂ ಸಮರ್ಥವಾಗಿ ಅದನ್ನ ನಿಭಾಯಿಸೋದಕ್ಕೆ ಫೇಲ್ಯೂರ್ ಆದ ಮಧು ಬಂಗಾರಪ್ಪನವರಿಗೆ ಕೊಕ್ ಸಿಗೋ ಸಾಧ್ಯತೆ ಇದೆ. ಸಿಇಟಿ ಪರೀಕ್ಷೆ ಗೊಂದಲ, ಪಠ್ಯಪುಸ್ತಕ ಗೊಂದಲ ಸೇರಿದ ಹಾಗೆ ಅನೇಕ ವಿಷಯಗಳಲ್ಲಿ ಎಡವಿದ್ರಿಂದ ಸರ್ಕಾರ ಸಾಕಷ್ಟು ಮುಜುಗರಕ್ಕೆ ಒಳಗಾಗಿತ್ತು. ಅದರಲ್ಲೂ ಕನ್ನಡದ ಮೇಷ್ಟ್ರು ಅಂತಾನೆ ಹೆಸರಾದ CM Siddaramaiah ಕೂಡ ಶಾಲಾ ಶಿಕ್ಷಣ ಗೊಂದಲದಿಂದ ಮುಜುಗರವನ್ನ ಫೇಸ್ ಮಾಡಬೇಕಾಗಿತ್ತು. ಶಿಕ್ಷಣ ಸಚಿವರಿಗೆ ಕನ್ನಡ ಬರೋದಿಲ್ಲ ಎಂದ ವಿದ್ಯಾರ್ಥಿಯ ಮೇಲೆಯೇ ವಿಡಿಯೋ ಸಂವಾದದಲ್ಲಿ ಕ್ರಮಕ್ಕೆ ಸೂಚಿಸಿದ್ದು ಅನೇಕರ ಕೆಂಗಣ್ಣಿಗೂ ಗುರಿಯಾಗೋ ಹಾಗೆ ಮಾಡಿತ್ತು. ವಿದ್ಯಾರ್ಥಿಗಳ ಮೇಲೆ ಕ್ರಮ ಕೈಗೊಳ್ಳೋ ಇವರೊಬ್ರು ಶಿಕ್ಷಣ ಸಚಿವ ಅಂತ ಅನೇಕ ವೀಕ್ಷಕರು ಆಕ್ರೋಶವನ್ನ ಹೊರಹಾಕಿದ್ರು. ಇದೊಂದು ದೊಡ್ಡ ಹೊಡೆತವನ್ನ Madhu Bangarappa ಅವರಿಗೆ ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ಸಂಪುಟದಿಂದ ಕೈಬಿಡೋ ವಿಚಾರದ ತನಕ ಇದು ತಂದು ನಿಲ್ಲಿಸಿದೆ ಅಂತಾನೆ ಹೇಳಲಾಗ್ತಾ ಇದೆ. ಸಂಪುಟ ಸರ್ಜರಿಯ ದೊಡ್ಡ ಸುದ್ದಿಯ ಬೆನ್ನಲ್ಲೇ ಶಿಕ್ಷಣ ಸಚಿವ Madhu Bangarappa ಅವರನ್ನ ಕೈಬಿಟ್ಟು ಬೇರೆ ಯಾರಿಗಾದರೂ ಶಾಲಾ ಶಿಕ್ಷಣ ಸಚಿವರ ಖಾತೆ ಹಂಚಿಕೆ ಮಾಡಬೇಕು ಅನ್ನೋ ಒತ್ತಡ ಸಿದ್ದು ಸಂಪುಟದ ಸಚಿವರಲ್ಲೇ ಬಂದಿದೆಯಂತೆ. ಈ ಕಾರಣಕ್ಕೆ ಅವರನ್ನ ಕೈಬಿಟ್ಟು ಅವರದ್ದೇ ಅಂದ್ರೆ ಈಡಿಗ ಸಮುದಾಯದ ನಾಯಕರಾದಂಥ ಬೇಳೂರು ಗೋಪಾಲಕೃಷ್ಣ ಅವರಿಗೆ ಸಚಿವ ಸ್ಥಾನ ನೀಡೋ ಚಿಂತನೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ನಿಮಗೇನನ್ಸುತ್ತೆ, ರಾಜ್ಯದ ಶಿಕ್ಷಣ ಸಚಿವರಾಗಿ ಕಾಂಗ್ರೆಸ್ನಲ್ಲಿರುವಂತಹ ಯಾವ ನಾಯಕನಿಗೆ ಅಂದ್ರೆ ಯಾವ ಶಾಸಕರಿಗೆ ಆ ಸ್ಥಾನವನ್ನ ಕೊಟ್ರೆ ಒಳಿತು ಅಂತ ಅನ್ಸುತ್ತೆ? ಶಿಕ್ಷಣ ಖಾತೆಯನ್ನ ನಿಭಾಯಿಸುವ ಸಮರ್ಥರು ಕಾಂಗ್ರೆಸ್ನಲ್ಲಿ ಯಾರಿದ್ದಾರೆ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.